ಇಲ್ಲಾಂದ್ರೆ ಇಲ್ಲ, ಬಿಗದ್ದು ಇಲ್ಲಿಗೊಂದು ಬಿಗದು, ಇಲ್ಲಿಗೊಂದು ಬಿಗದು, ಹಂಗ ರೆಡಿ ಆಗತ್ತನ ತಿನ್ನಿಸ್ಕಂತ ತಿನ್ನಿಸ್ತೀರಿ ಅಲ್ಲಿ. ಅದು ಒಂದನೇ ಹೊತ್ತು ಊಟ. ಶಾಲೆಗೆ ಎರಡು ಡಬ್ಬಿ, ಮಿಡಲಲ್ಲಿ ಒಂದು ಸ್ವಲ್ಪ ಏನಾರ ತಿನ್ಲಿ ಅಂತ ಸ್ಲೈಸ್ ಮಾಡಿ ಕಟ್ ಮಾಡಿ ಫ್ರೂಟ್ಸು, ಕೇಕ್, ಬ್ರೆಡ್ ಸ್ವಲ್ಪ ಕಟ್ ಮಾಡಿ ಕತ್ತರಿಸಿ ಅದೊಂದು ಬಾಕ್ಸ್ ಬೇರೆ. ಮತ್ತೆ ಊಟದ ಟೈಮ್ನಾಗ ಊಟಕ್ಕೆ ಮಾಡೋದು ಬೇರೆ. ಆ ಬಾಕ್ಸ್ ತೆಗೆದ್ರೆ ಅದು ಹೆಂಗಿರ್ತದೆ ಅಂದರೆ ಅದೆಲ್ಲ ಪಳ್ಳೆ. ನಮ್ದು ಸಾಲೆ ಐತೆವ, ಮಧ್ಯಾಹ್ನ 12ವರೆಗೆ ಊಟಕ್ಕೆ ಬಿಡ್ತೀನಿ. ಬಿಟ್ಟ ತಕ್ಷಣ ಹುಡುಗ್ರು ಡಬ್ಬಿ ನೋಡ್ಕೋ ಅಂತ ಹೋಗ್ತೀನಿ. ಒಂದು 150 ಹುಡುಗ್ರೊಳಗೆ ಒಂದು 20 ಬಾಕ್ಸ್ ಅಷ್ಟ ರೊಟ್ಟಿ ಚಪಾತಿ ಇರ್ತಾವೆ. ಉಳಿದ 100 ಬಾಕ್ಸ್ ಎಲ್ಲ ಇಡ್ಲಿ ವಡೆ ಅವೆಲ್ಲ ಒಡೆದು ದೋಸೆ ಒಣಗಿ, ಅವೆಲ್ಲ ಏನೋ ಮಂಗಳೂರು ಬಜ್ಜಿ ಮಾಡಿರ್ತಾರ. ಅವು ಹಿಂಗೆ ಮಾಡಿದ್ರೆ ಒಳ್ಳೆ ಹಿಂಗೆ ಆಕಾವು. ಅಂಥವೆಲ್ಲ ತಿಂದು ಮಕ್ಳು ಇನ್ನು ಹೆಂಗೆ ಆಕಾವ? ಅವು ಹಿಂಗೆ ಮಾಡಿದ್ರೆ ಒಳ್ಳೆ ಹಿಂಗೆ ಆತಾವ. ಎರಡು ಬಾಕ್ಸ್ ಅಲ್ಲಿ ಉಂಡು ಬರ್ತಾನ ಅವ ಮನಿಗೆ. 3 ಗಂಟೆಗೆ ಬಂದಿರ್ತಾನ. ಶಾಲೆಯಿಂದ ಬಂದಿಯಪ್ಪ, ಏನಾರ ತಿನ್ನು. ಏನೋ ನಟ್ ಕಡಕ್ ಹೋಗಿದ್ನ ಮಗ ಅವನು. ಎರಡು ಬಾಕ್ಸ್ ತಿಂದ ಬಂದನೀಗ. 3 ಗಂಟೆಯಿಂದ 4 ಗಂಟೆಗೆ ಮನೆಗೆ ಬರ್ತಿರ್ತಾನ, ಏನಾರ ತಿನ್ನ. ನಾಲ್ಕನೇ ಹೊತ್ತಿನ ಊಟ. 6 ಓ ಕ್ಲಾಕಿಗೆ ಟ್ಯೂಷನ್ಗೆ ಹೋಗ್ತಾರೆ ಟೀಚರ್ ಹತ್ರ. ಓಣ್ಯಾಗ ಒಬ್ಬರು ಟೀಚರ್ ಇರ್ತಾರ. ಅವರು ಹಗಲತ್ನಾಗ ಅಲ್ಲಿ ದುಡಿತಾರ, ಸಂಜೆಗೆ ಇಲ್ಲಿ ದುಡಿತಾರ. ಯಾಕಂದ್ರೆ ಅದು ಕೈ ಖರ್ಚಿಗೆ ಬೇಕಲ್ಲ ಇಲ್ಲಿ. ಅವರು ಸಂಜೆ ಟ್ಯೂಷನ್ಗೆ ಹೋಗ್ಬೇಕಾದ್ರೆ ಏನಾರ ಒಂದಿಟ್ಟು ತಿನಿಸಿ ಕಳ್ಸೋದು. ಐದನೇ ಹೊತ್ತಿಂದ ಸಂಜೆಗೆ ಟ್ಯೂಷನಿಗೆ. ಟ್ಯೂಷನ್ ಮುಗಿಸ್ಕೊಂಡ್ ಬಂದ ಮೇಲೆ ಮತ್ತೆ ಊಟ ಮಾಡಿಸೋದು. ಎಷ್ಟಾದ್ರೂ ಇವ? ಇದು ಸುಮ್ ನನ್ನ ಜನರಲ್ ನಾಲೆಜ್ ರೇ, ರಿಯಾಲಿಟಿ ಅಂತ ಗೊತ್ತಿಲ್ಲ ನನಗೆ. ಆರಂತ ನನ್ನ ಜನರಲ್ ನಾಲೆಜ್, ರಿಯಾಲಿಟಿ ನಿಮ್ಗೆ ಗೊತ್ತ ಎಷ್ಟು ಹೊತ್ತು ಅಂತ ಹೇಳಿ. ನೋಡ್ರಿ, ಉಪವಾಸ ಇದ್ದ ಮನುಷ್ಯ ಕಲ್ತು ಕಷ್ಟಪಟ್ಟು ಇಷ್ಟು ಬದುಕು ನಡ್ಸಾಕತ್ತಾನ. ಆರು ಹೊತ್ತು ತಿನಿಸಿ ಅವು ಏನು ಮಾಡ್ತಾವ್ರಿ? ಏನೂ ಗೊತ್ತೇ ಇಲ್ಲ. ಸುಮ್ ಹಿಂಗೆ ಯೋಚನೆ ಮಾಡ್ರಿ, ನಿಮ್ಮ ಮನ್ಯಾಗ ಹಿರಿಯರು, ನೀವೆಲ್ಲ ಸಣ್ಣವ್ರು ಇದ್ದೀರಿ, ಹೈಸ್ಕೂಲ್ಗೆ ಹೋಗ್ತಿದ್ರಿ.
1 ರೂಪಾಯಿ ಕಾಲ. ಎಷ್ಟು? 1 ರೂಪಾಯಿ ಕಾಲ. ಅಲ್ಲೊಬ್ಬ ತಾಯಿ ಕಾಣಿಸಾಕತ್ತಾಳ ನನಗ, ನಮ್ಮ ನಿಂಗಣ್ಣ ಮುತ್ಯನ ಮಗಳ, ದೊಡ್ಡವರು ಅಲ್ಲ. ಹಾ, ನಿಂಗಣ್ಣ ಮುತ್ಯ ಅಂತ ನಮ್ಮ ಹಿರಿಯ ಇದ್ದ ನಮ್ಮ. ಅವ ಇವತ್ತು ಬುದ್ಧಿ ಹೇಳ್ತಾನ ನಮ್ಮ. ಅವನಿಗೆ 98 ವರ್ಷ, ಸ್ಟಿಲ್ ಗುಡ್. 98 ವರ್ಷ ಅವನಿಗೆ. ಅವ ಹೆಂಗ್ ಬದುಕ ಅವ ನಮ್ಮ ಮುತ್ತೆ ಎಲ್ಲ ಫ್ರೆಂಡ್ಸ್ ಅವ. ನಾ ನಮ್ಮ ಮುತ್ತೆಗ ರವಿವಾರಕ್ಕೊಮ್ಮೆ ರವಿವಾರಕ್ಕೊಮ್ಮೆ ನಮ್ಮ ಊರಾಗ ಸಂತಿ, ನಾಲ್ಕಣೆ ಕೊಡು ಅಂತ ಕೇಳ್ತಿದ್ವಿ ನಾವು. ಎಷ್ಟು ರೀ? 25 ಪೈಸೆ. ನಾಲ್ಕಣೆ ಕೊಡ್ಬೇಕಂದ್ರೆ ಆ ಮುತ್ತೆ ಹೆಂಗಿದ್ದ ಅಂದ್ರೆ ಇಡೀ ಸಂತಿ ಎಲ್ಲ ಅವನಿಂದ ಅವನ ಕೈ ಚೀಲ ಹಿಡ್ಕೊಂಡು ಅಡ್ಡಾಡ್ಬೇಕು ನಾವು, ಚಾಕ್ರಿ ಮಾಡ್ಬೇಕು. ಹಾ, ನಾಲ್ಕಣೆ ಸಂಬಂಧ ಅವನು ಬ್ಯಾಗ್ ಹಿಡ್ಕೊಂಡು ಊರು ದಾಟಿ ಅರ್ಧ ಕಿಲೋಮೀಟರ್ ಹೋಗೋತನ ಅವ ಎಲ್ಲ ಮಂದಿ ಮಕ್ಕಳು ಎಲ್ಲಾರ್ದು ನೋಡಿ ಕಿಶೆದಾಗ ತೆಗೆದು ಹುಡುಕ್ಯಾಡಿ ನಾಲ್ಕಣೆ ಕೊಡ್ತಿದ್ದ ಅವ. ನಾಲ್ಕಣೆ ಕೊಟ್ಟು ಏನಂತಿದ್ದ ಅಂದ್ರ, ಒಟ್ಟು ಖರ್ಚು ಮಾಡಬೇಡ, ಉಳ್ದಿದ್ದು ತಗೊಂಬ. ಐ ಕೊಡದ ಈಟ್ ಅದ್ರಾಗ ಹೊಳ್ಳಿ ಕೊಡ್ಬೇಕ. ನಾವ್ ಹೆಂಗಿದ್ವಿ ಅಂದ್ರೆ ಅದು ಇಷ್ಟಿತ್ರಿ 25 ಪೈಸಾದಾಗ ಬದುಕು ಎಲ್ಲ ನಮ್ ಹೊಟ್ಟೆ ತುಂಬಿ 10 ಪೈಸೆ ಉಳಿತಿತ್ತು, ಹೊಳ್ಳಿ ಮತ್ತೆ ಒಯ್ದು ಕೊಡ್ತಿದ್ವಿ ನಾವು. ಹಿಂಗಿತ್ತು ಬದುಕು. ಈಗ ಗೊತ್ತದ ನಿಮ್ಮ ಹುಡುಗರು 500 ರೂಪಾಯಿದ್ ಗಾಂಧಿ ಮುತ್ಯನ್ ಪಟ್ ಅಂತ ಎಗರಿಸಿದ್ರು ಕವರ್ ಆಗಂಗಿಲ್ಲ ನಿಮಗೆ. ಹಾ, ಏನಂತೀರಿ ನೀವು ಅದಕ್ಕ? Pocket money. Pocket money ಯಾಕೆ ಅವ್ನಿಗೆ ಯಾಕೆ ಬೇಕ್ರಿ ಪಾಕೆಟ್ ಮನಿ? ನಾಳೆ ನಿಮ್ಮ ಪಾಕೆಟ್ನೊಳಗಿರೋ ಮನಿ ಎಲ್ಲ ಖಾಲಿ ಮಾಡ್ತಾನೆ, ನಿಮ್ಮ ಮನಿನೇ ಖಾಲಿ ಮಾಡ್ತಾನ ಅವ. ಯಾಕ? ಅವನಿಗೆ ಅದರ ಕಷ್ಟದ ಅರಿವಿನ ಪ್ರಜ್ಞೆ ಇಲ್ಲ. ರೆನಾಲ್ಡ್ಸ್ ಪೆನ್ ಎರಡು ಕೊಡಿಸ್ತಿದ್ರು, ವರ್ಷ ಪೂರ್ತಿ ಅವನ್ನ ಬಳಸ್ಬೇಕ, ಕಳ್ಕೊಂಡ್ರೆ ಬಿಡ್ತಾನ. ಮಾಸ್ತರ್ ಸಾಲಿ ಒಳಗ್ ನಾವೇನ್ ಮಾಡ್ತಿದ್ವಿ, ಅದ್ರೊಳಗ್ ಹೆಸರು ಬರದ್, ಅದ್ರಾಗ ಹೆಸರು ಸಿಗಿಸಿ ಈ ಕಡೆ ಕೆಂಪನ್ ಬೇರೆ ನೀಲಿ ಪೆನ್ ಬೇರೆ, ಹಿಂಗ ಬದುಕು ಹೋಯ್ತು. ಈಗ ನಿಮ್ಮ ಮಕ್ಕಳಿಗೆ ಕಷ್ಟವನ್ನ ಕಲಿಸ್ತಾ ಇಲ್ಲ. ನಾ ಅದಕ್ಕೆ ಹೇಳಿದ್ ನಿಮ್ಗಾಗ್ಲೇ, ಕಷ್ಟ ಕಲಿಸ್ರಿ ಗೊತ್ತಾಗುತ್ತದೆ ಅಂತ ಕವಿ ಬರೀತಾನೆ. ಯಾರಿಗ್ರಿ? ಕತ್ತಲೆಯ ಅರಿವಿದ್ದವನಿಗೆ ಮಾತ್ರ ಬೆಳಕಿನ ಬೆಲೆ ಗೊತ್ತಾಗ್ತದೆ, ಕಷ್ಟದ ಅರಿವಿದ್ದವನಿಗೆ ಮಾತ್ರ ಬದುಕಿನಲ್ಲಿ ಸುಖದ ಹಾದಿ ಸಿಗ್ತದೆ. ಆ ಸುಖದ ಹಾದಿಯನ್ನ ಕೊಡುವುದೇ ಪ್ರವಚನದ ಕೆಲಸ. ಏನ್ರಿ ಕೆಲಸ? ಕ್ಷಣಾರ್ಧದೊಳಗ ಮುಗಿದು ಹೋಗ್ತವೆ. ಶಾಶ್ವತ ಸುಖದ ಅರಿವು ಬೇಕಲ್ಲ, ಅದಕ್ಕೆ ಮಾನವ ಏನನ್ ಮರ್ತಿದೀವಿ ಅಂತ ಹೇಳ್ತೀನಿ. ತಾಯಿ ಗರ್ಭದೊಳಗ, ತಂದೆ ತಾಯಿಗಳ ಸಂಸರ್ಗದೊಳಗ ನಾವೆಲ್ಲ ಭೂಮಿಗೆ ಬಂದಿದ್ದೀವಿ. ಇಲ್ಲ, ತಂದೆ ತಾಯಿಗಳ ಸಂಸರ್ಗದೊಳಗ ಶಿವನ ಅಪ್ಪಣೆ ಆಗ್ತದೆ, ಅವನ ಅನುಗ್ರಹ ಆಗ್ತದೆ, ಭಗವಂತನ ಕೃಪೆ ಆಗ್ತದೆ. ತಾಯಿ ಗರ್ಭ ಧರಿಸ್ತಾಳೆ, ತಾಯಿ ಗರ್ಭ ಧರಿಸ್ತಾಳೆ. ಎಷ್ಟು ತಿಂಗಳು ಇಟ್ಕೊಂಡಿರವ ನಮ್ಮನ್ನು ಹೊಟ್ಟೆಗೆ ನೀವು?
9 ತಿಂಗಳು ಇಟ್ಕೊಂಡಿರಿ ನಮ್ಮ ಹೊಟ್ಟೆಗ. ಒಂದ್ ಸ್ವಲ್ಪ ಅವಸರ ಇದ್ದದ್ದು 7ಕ್ಕೆ ಬಂದ ಬಿಡ್ರಿ ಹೊರಗೆ. ಅವಸರ ಅವಸರ ಇರ್ತಾರ ನೋಡ್ರಿ ಮನುಷ್ಯರು, ಎಷ್ಟು ಅವಸರ, 7 ತಿಂಗಳದಾಗ ಹುಟ್ಟಿದಂಗೆ ಮಾಡ್ತಿಲ್ಲ ಅಂತಾರ. ಅವ ಹುಟ್ಟಿರ್ತಾನೆ 7 ತಿಂಗಳಿಗೆ, ಅವಸರ ಇರ್ತದ ಅವನಿಗೆ. 9 ತಿಂಗಳ ಪ್ರಾರಂಭ ಆಗ್ತದೆ ತಾಯಿದರೆ. ಇದು ನಿಮಗೆ ಅನುಭವ ಇರುವಂಥದ್ದು ಇದು ವಿಷಯ. ನೀವು ಯಾವಾಗ ಹೇಳ್ತೀರಿ?
ಇಲ್ಲ, ಬರುವುದು ಯಾವುದು? ಗುರು ಕೊಟ್ಟಿರುವಂತಹ ಲಿಂಗ ಮಾತ್ರ ನಮ್ಮ ಜೊತೆಗೆ ಬರ್ತದೆ. ಇರುವುದಕ್ಕೆ ನಾವು ಹೆಂಗ ಬಂದಿರ್ತೀವಿ ಹಂಗ ಕಳಿಸ್ತಾರೆ ನಮ್ಗೆ. ತಾಯಿ ಗರ್ಭದಿಂದ ಬರುವುದು.
ಚಂದ್ರಲ್ಲ ಪರಮರ ಚಂದ್ರಲ್ಲ ಪರಮರ ಇವತ್ತು ಬೆಳಿಗ್ಗೆ ಪೂಜೆ.
ಯಾವ ಊರದು?
ಹನುಮಸಾಗರ.
ಊರು ಯಾವ್ದು?
ಒಳಗೆ ಹೋಗ್ರಿ.
ಪಾರ್ವತಿ ಶಿವ ಹರ ಹರ ಮಹಾದೇವ.
ಈಕಿದ ಭಾಳ ಸ್ವಲ್ಪ ಇದು ಐತಿ ನೋಡ್ರಿ.